ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 88ನೇ ಕ್ವಶನನ್ನು ನೋಡೋಣ. Consider the following statements. If any question arises as to whether a member of the House of the People has become subject to disqualification under the 10th schedule, the President's decision in accordance with the opinion of Council of Union Ministers shall be final. Second statement, there is no mention of the word political party in the Constitution of India. Which of the statement given above is or are correct ಅಂತ ಹೇಳಿ ಕೇಳಿದ್ದಾರೆ. ಇದು ಕೂಡ ಪೊಲಿಟಿ ಕ್ವಶನ್, ಡೈರೆಕ್ಟ್ ಕ್ವಶನ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. ಇಲ್ಲಿ ಆಂಟಿ ಡಿಫೆಕ್ಷನ್ ಲಾ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸ್ಕೆಡ್ಯೂಲ್ 10 ಅಲ್ಲಿ ಬರುತ್ತೆ ಅದು. 52ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಕ್ಟ್ 1985ರಲ್ಲಿ ಆಗಿರುತ್ತೆ. ಅದರಲ್ಲಿ ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ಏನು ಮೆನ್ಷನ್ ಮಾಡಿದಾರಲ್ಲ, ಒಬ್ಬರು ಈಗ ಒಬ್ಬ ಎಲೆಕ್ಟೆಡ್ ಕ್ಯಾಂಡಿಡೇಟ್ ಬಂದ್ಬಿಟ್ಟು ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಹಾರ್ತಾ ಇರ್ತಾನೆ. ಅದನ್ನೇ ಆಂಟಿ ಡಿಫೆಕ್ಷನ್ ಲಾ. ಅದನ್ನ ತಡೆಯೋ ಸಲುವಾಗಿ ಆಂಟಿ ಡಿಫೆಕ್ಷನ್ ಲಾನ ತಂದಿದ್ರು. ಸೊ ಇದರಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಯಾರಿಗೆ ದ ಸ್ಪೀಕರಿಗೆ ಅನಿಸಿದ್ರೆ ಒಬ್ಬ ಮನುಷ್ಯ ಇರ್ರೆಗ್ಯುಲರ್ ಆಗಿ ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಜಂಪ್ ಮಾಡ್ತಾ ಇದ್ದಾನೆ ಅದ್ರ ಅಥವಾ ಒಂದು ಪಾರ್ಟಿದ ಏನು ಡಿಸಿಷನ್ ತಗೊಂಡಿರ್ತಾರೆ ವೋಟ್ ಮಾಡೋಕ್ಕೆ, ಅದು ಮಾಡಲಿಲ್ಲ ಅಂತ ಹೇಳಿದ್ರೆ, ಅವಾಗ ಆಂಟಿ ಡಿಫೆಕ್ಷನ್ ಲಾ ಅಷ್ಟ ಇಂಪ್ಲಿಮೆಂಟ್ ಮಾಡ್ತಾರೆ. ಸೊ ಅದು ಬಂದ್ಬಿಟ್ಟು ಪ್ರೆಸಿಡೆಂಟ್ ಅಂಡರ್ ಇರಲ್ಲ, ಸ್ಪೀಕರ್ ಕಂಟ್ರೋಲ್ ಅಂಡರ್ ಇರುತ್ತೆ ಮತ್ತು ಅದಕ್ಕೆ ಜುಡಿಷಿಯಲ್ ರಿವ್ಯೂಗೆ ಚಾನ್ಸಸ್ ಇರುತ್ತೆ. ಸೊ ಒಂದನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಮತ್ತೆ ಅದೇ ಇದರಲ್ಲಿ ನಾವು ನೋಡ್ಬೋದು ಏನಂತ ಹೇಳಿದ್ರೆ, ಇಲ್ಲಿ 10th schedule article 102, 191(2). So ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ ಒರಿಜಿನಲ್ ಪೊಲಿಟಿಕಲ್ ಪಾರ್ಟಿ ಅಂತೇಳಿ, ಪೊಲಿಟಿಕಲ್ ಪಾರ್ಟಿ ಅಂತೇಳಿ ಎಕ್ಸ್ಪ್ಲಿಸಿಟ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದರಿಂದ ಪೊಲಿಟಿಕಲ್ ಪಾರ್ಟಿ ಅನ್ನೋದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ ಆ ಮೆನ್ಷನ್. ಸೊ ಇದು ಕೂಡ ತಪ್ಪಾಗುತ್ತೆ ಸ್ಟೇಟ್ಮೆಂಟ್. ಸೊ ಎರಡು ಸ್ಟೇಟ್ಮೆಂಟ್ಗಳು ತಪ್ಪಿರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.